ನಮ್ಮ Hassan ಜಿಲ್ಲೆಯ ಬಾನು ಮುಷ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಿರುವಂತಹದ್ದು ಹಾಸನಿಗರಾದ ನಮ್ಮೆಲ್ಲರಿಗೂ ಬಹಳ ಹೆಮ್ಮೆ ತರುವಂತಹ ವಿಚಾರ. ಇದು ಕೇವಲ ಹಾಸನಿಗರಿಗೆ ಮಾತ್ರ ಹೆಮ್ಮೆ ತರುವಂತಹ ವಿಚಾರ ಅಲ್ಲ, ಇಡೀ ರಾಜ್ಯಕ್ಕೆ ಪ್ರತಿಯೋರ್ವ ಕನ್ನಡಿಗನೂ ಕೂಡ ಖುಷಿ ಪಡುವಂತಹ ವಿಚಾರ, ಹೆಮ್ಮೆ ಪಡುವಂತಹ ವಿಚಾರ.
ಸಾಹಿತ್ಯ ವಲಯದಲ್ಲಿ ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಒಂದು ಬೂಕರ್ ಪ್ರಶಸ್ತಿ ಬಂದದ್ದು ಭಾರತದ ಸಂಭ್ರಮ. ಕನ್ನಡ ನಾಡು ಅಭಿಮಾನದಿಂದ ಬೀಗ್ತಾ ಇದೆ, ಆ ಪ್ರಶಸ್ತಿ ಕನ್ನಡಕ್ಕೆ ಬಂದಿದೆ ಅಂತ ಹೇಳಿ. ಆ ಮೂಲಕ ಕನ್ನಡ ಭಾಷೆಯ ಮುಕುಟಕ್ಕೆ ವಿಶ್ವದ ಒಂದು ಕಿರೀಟ ಪ್ರಾಪ್ತವಾಗಿದೆ ಅನ್ನುವಂತಹದ್ದು ನಮ್ಮೆಲ್ಲರ ಸಂಭ್ರಮದ ಸಂಗತಿ.
ಪ್ರಶಸ್ತಿ ಬಂದಿರೋದು ಹೇಳ್ತಾರೆ, ಮೊದಲು ಲಾಂಗ್ ಬುಕ್ಕಲ್ಲಿ ಬಂದಿತ್ತು, ಲಾಂಗ್ ಲಿಸ್ಟಲ್ಲಿ ತುಂಬಾ ಖುಷಿಯಾಗಿತ್ತು. ಯಾಕಂದರೆ ಫಸ್ಟ್ ಕನ್ನಡದು ಒಂದು ಹೊಸದು ಓದ್ರಡಿಗೆ ಹೋಗಿದ್ದು ಅಂತ. ಆಮೇಲೆ ಶಾರ್ಟ್ ಲಿಸ್ಟಲ್ಲಿ ಬಂದಾಗಲೂ ಅಂತೂ ತುಂಬ ಖುಷಿ ಪಟ್ಟಿದ್ರು. ನಿನ್ನೆ ಫೈನಲ್ ಇದ್ದಾಗಲೂ ಎಲ್ಲರದ್ದು ಅಲ್ಲೇ ಎಲ್ಲರೂ ಹೋಗಿದ್ರು, ಎಲ್ಲರಿಗೆ ಅದೇ ನಮ್ಮ ಎಲ್ಲ ದೃಷ್ಟಿ ಅಲ್ಲೇ ಇದೆ, ಏನು ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ನಿನ್ನೆ ಶಾರ್ಟ್ ಲಿಸ್ಟಲ್ಲಿ ಆದಮೇಲೆ ಮತ್ತೆ ಅವ್ರಿಗೆ ಫೈನಲಲ್ಲಿ ಬುಕರ್ ಅವಾರ್ಡ್ ಬಂದಿದೆ. ತುಂಬ ಹೆಮ್ಮೆಯ ವಿಷಯ ಇದು ಹಾಸನಕ್ಕೆ ಮತ್ತು ಕರ್ನಾಟಕಕ್ಕೆ, ಇಡೀ ಕನ್ನಡಿ ಜನಕ್ಕೆ, ಆಮೇಲೆ ಇಂಡಿಯಾಗೂ ಅಷ್ಟು ತುಂಬ ತುಂಬ ಇದು ಸಂತೋಷದ ವಿಷಯ ಇದು. ನಾವೇ ಒಬ್ಬರಲ್ಲ, ನಮಗೇನೆ ಸಿಕ್ಕಿರೋದಂತಲ್ಲ, ಅದು ಇಡೀ ಕರ್ನಾಟಕದವ್ರಿಗೆ ಸಿಕ್ಕಿರೋದು, ಇದು ಇಡೀ ಕನ್ನಡಿಗರಿಗೆ ಸಿಕ್ಕಿರೋದು ಇದು. ಎಲ್ಲರೂ ಎಷ್ಟು ಖುಷಿಯಾಗಿದೆ, ನಾವು ಅಷ್ಟೇ ಖುಷಿಯಾಗಿದ್ದೀವಿ.
ಅಮ್ಮಂಗೆ ಬ- ಪ್ರಶಸ್ತಿಯನ್ನು ಬ- ಬಂದಿದೆ, ಲಭ್ಯವಾಗಿದೆ. ಒಂದು ಅಪಾರ ಹೆಮ್ಮೆಯ ಹಾಗೂ ಒಂದು ಖುಷಿಯ ಅವಸರ. We are very happy and proud of her. ನಿನ್ನೆ ರಾತ್ರಿ ತಡರಾತ್ರಿವರೆಗೂ ನಾವೊಂದು ಬ- ತವಕದಲ್ಲಿದ್ವಿ, ಏನಾಗುತ್ತೋ ಏನಾಗಬಹುದು ಅಂತ. ಬಟ್ ಅವರಿಗೆ ಫೈನಲಿ ಅವಾರ್ಡ್ ಬಂದಿದೆ, ಪ್ರಶಸ್ತಿ ಬಂದಿದೆ, ತುಂಬಾ ಖುಷಿ ಆಗ್ತಿದೆ. ಇದು ಎಲ್ಲ ಕನ್ನಡಿಗರಿಗೂ ಭಾರತೀಯರಿಗೂ, ಎಸ್ಪೆಷಲಿ ಹಾಸನದವ್ರಿಗಂತೂ ಒಂದು ತುಂಬಾ ಒಂದು ಹೆಮ್ಮೆಯ ಖುಷಿಯ ಒಂದು ಅವಸರ ಆಗಿದೆ.
ಸರಿ.
ಎಲ್ಲರೂ ಒಂದು ಬ- ಒಂದು ಸೆಲೆಬ್ರೇಷನ್ ಮೂಡ್ ಅಲ್ಲಿ ಇದ್ದಾರೆ ಸರ್. ಒಂದು ತುಂಬಾ ಖುಷಿ ಆಗ್ತಿದೆ ಎಲ್ಲರಿಗೂ, ಒಂದು ಏನೋ ಒಂದು ಹೆಮ್ಮೆಯ ಫೀಲಿಂಗ್ ಎಲ್ಲರಲ್ಲೂ ಏನೋ ಒಂದು ಸಂಚರಿಸ್ತಿದೆ. ನಾವು ಅದೇ ಫೀಲ್ ಮಾಡ್ತಿದೀವಿ. ತುಂಬಾ ಜನ ಟ್ವೀಟ್ ಮಾಡ್ತಿದ್ದಾರೆ. So ಎಲ್ಲ ಒಂದು ಖುಷಿಯ ಒಂದು ಅವಸರ, ಎಲ್ಲರೂ ಒಂದು ಪಾಲ್ದಾರಾಗಿ ಭಾಗಿಯಾಗ್ತಿದೀವಿ. ತುಂಬಾ ಆ, ಖುಷಿ ಅನಿಸ್ತಿದೆ.
ಕನ್ನಡದ ಹೆಮ್ಮೆಯ ಲೇಖಕಿ ಶ್ರೀಮತಿ ಬಾನು ಮುಷ್ತಾಕ್ ಅವರಿಗೆ ಜಾಗತಿಕ ಮಟ್ಟದ ಬೂಕರ್ ಪ್ರಶಸ್ತಿ ಲಭ್ಯವಾಗಿರ್ತಕ್ಕಂತಹದ್ದು ಕನ್ನಡ ನಾಡಿಗೆ, ಭಾರತ ಖಂಡಕ್ಕೆ ಸಂದ ಒಂದು ಮಹತ್ವದ ಗೌರವ ಅಂತ ಹೇಳಿ ನಾನಾದರೂ ಭಾವಿಸುತ್ತೇನೆ. ಕನ್ನಡ ಸಾಹಿತ್ಯಕ್ಕೆ ಪ್ರಾಪಂಚಿಕ ಮಟ್ಟದಲ್ಲಿ ಒಂದು ದೊಡ್ಡ ಸ್ಥಾನ ಇದೆ, ಕನ್ನಡದ ಬರಹಕ್ಕೆ ಒಂದು ಗಟ್ಟಿಯಾದ ಅಸ್ತಿತ್ವ ಇದೆ ಎನ್ನುವಂತಹದ್ದನ್ನು ನಾವು ಆಗಾವಾಗ ಅವಾಗವಾಗ ಪ್ರಸ್ತಾಪ ಮಾಡ್ತಿದ್ವಿ. ಆದರೆ ಅದಕ್ಕೊಂದು ದೊಡ್ಡ ಸಾಕ್ಷಿ ಇವತ್ತು ನಮಗೆ ಸಿಕ್ತು.
ಬಾನು ಮುಷ್ತಾಕ್ ಅವರ ಸಣ್ಣ ಕಥೆಗಳನ್ನು ಆಧರಿಸಿ ಅನುವಾದ ಮಾಡಿರ್ತಕ್ಕಂಥ ಹಾರ್ಟ್ ಲ್ಯಾಂಪ್ ಅನ್ನುವಂತಹ ಕೃತಿಗೆ ಬೂಕರ್ ಪ್ರಶಸ್ತಿ ಪ್ರಾಪ್ತವಾಗಿದೆ. ಕನ್ನಡದ ನೆಲಕ್ಕೆ ಇದು ಸಂಭ್ರಮದ ಕ್ಷಣ, ಕನ್ನಡಿಗರಿಗೆ ಒಂದು ಅಭಿಮಾನದ ಕ್ಷಣ, ಬಹಳ ಮುಖ್ಯವಾಗಿ ಕನ್ನಡದ ಬರಹಗಾರ್ತಿಯರಿಗೆ ಒಂದು ಅತಿಯಾದ ಗಟ್ಟಿಯಾದ ಆತ್ಮವಿಶ್ವಾಸವನ್ನು ಮೂಡಿಸಿದಂತಹ ಸಂದರ್ಭ ಅಂತೇಳಿ ನಾನು ಭಾವಿಸ್ತೇನೆ. ಈ ಮೂಲಕ ಕನ್ನಡದ ಸಾಹಿತ್ಯ ಇನ್ನೂ ಜಾಗತಿಕ ಮಟ್ಟದಲ್ಲಿ ಹೆಚ್ಚು ಅನಾವರಣ ಆಗಲಿ ಎನ್ನುವಂಥದ್ದು ನಮ್ಮೆಲ್ಲರ ಆಶಯ. ನಮಗೆ ಇಂಥದ್ದೊಂದು ಸಂಭ್ರಮ ತಂದುಕೊಟ್ಟಿರ್ತಕ್ಕಂತಹ ಶ್ರೀಮತಿ ಬಾನು ಮುಷ್ತಾಕ್ ಅವರಿಗೆ Hassan ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸಲಹೆಗಾರರಾಗಿ ಅವರಿದ್ದಾರೆ. ಅದು ನಮಗೆ ಅಭಿಮಾನದ ವಿಚಾರ, ಹೆಮ್ಮೆಯ ವಿಚಾರ. ಅವರಿಗೆ Hassan ಜಿಲ್ಲೆಯ ಸಮಸ್ತ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರ ಪರವಾಗಿ ಅತ್ಯಂತ ಆದರ ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸಂತಸ ಅಂತೇಳಂದರೆ, ನಮ್ಮ ಕನ್ನಡದಲ್ಲಿ ಒಂಬತ್ತು ಪ್ರಶಸ್ತಿಗಳನ್ನು ತಗೊಂಡಿರ್ತಕ್ಕಂಥ ಜೊತೆ ಜೊತೆಗೆ ಇದೊಂದು ಕನ್ನಡಾಂಬೆಯ ಕಿರೀಟಕ್ಕೆ ಗರಿಯನ್ನು ಇಟ್ಟಂತಹ ಒಂದು ಸಂಭ್ರಮ, ಹಬ್ಬದ ವಾತಾವರಣ ನಮಗೆ ತುಂಬ ಖುಷಿಯಾಗಿದೆ. ಆ ಮೇಡಮ್ ಇನ್ನೂ ಅವರು ಪ್ರಶಸ್ತಿ ತಗೊಂಡು ನಮ್ಮೂರಿಗೆ ತಲುಪೇ ಇಲ್ಲ, ಅಷ್ಟು ಬೇಗ ನಮ್ಮಲ್ಲಿ ಸಂಭ್ರಮ ಉತ್ಸುಕತೆ ಅಂತಕ್ಕಂಥ ಹೇಗಿದೆ ಅಂದರೆ, ನಮ್ಮ ಸಾಹಿತ್ಯ ಪರಿಷತ್ ಬಿಲ್ಡಿಂಗಿಗೆ ನೋಡಿದ್ರೆ ಗೊತ್ತಾಗುತ್ತೆ. ಸೀರಿಯಸ್ ಆಗಿಬಿಟ್ಟು ಇವತ್ತು ವೇದಿಕೆ ಕಾರ್ಯಕ್ರಮ ಮಾಡ್ಕೊಂಡು ಅವರ ಅನುಪಸ್ಥಿತಿಯಲ್ಲಿ ಅವ್ರ ಫ್ಯಾಮಿಲಿಯನ್ನು ಕರೆದು ಸನ್ಮಾನಿಸಿ ಗೌರವಿಸ್ತಕ್ಕಂಥ ಅಷ್ಟು ಉತ್ಸುಕತೆಯಿಂದ ನಾವು ಈ ಸಾಹಿತ್ಯ ಸಂಭ್ರಮದ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಎಲ್ಲರೂ ಸಹ ಇತ್ತ ಇವತ್ತು ಇವತ್ತಿನ ಟಿ ವಿ ಮಾಧ್ಯಮ, ಸೋಷಿಯಲ್ ಮೀಡಿಯಾ ಈ ಕಡೆ ವಾಲಿ ಈ ಸಾಹಿತ್ಯಾತ್ಮಕವಾದಂತಹ ಚಟುವಟಿಕೆಯಲ್ಲಿ ಕುಂಠಿತವಾಗಿದೆ ಎಲ್ಲೋ ಒಂದು ಕಡೆ. ಈ ಸಾಹಿತ್ಯವನ್ನು ಬರೆದ್ರೆ ಯುಗ ಯುಗಗಳವರೆಗೂ ಇವತ್ತಿನ ಜನಮಾ ಮಾನಸದಲ್ಲಿ ಏನು ನಾವು ಕಾಣ್ಬೋದು ಅಂತೇಳಂದ್ರೆ, ಆ ಬರೆದಿಟ್ಟಿದ್ರೆ ಮುಂದಿನ ಪೀಳಿಗೆಗೆ ಏನು ಸಾಧನೆ ಮಾಡಿರು, ಏನು ಸಾಧನೆ ಮಾಡಿರು, ಏನಕ್ಕೋಸ್ಕರ ಅಂತಕ್ಕಂತಹ ಒಂದು ವಾಸ್ತವಾಂಶದ ಸ್ಥಿತಿ ಸತ್ಯ ಇವಾಗಲಾರು ನಾಡಿಗೆ, ಜನರಿಗೆ, ಮುಂದಿನ ಕಲಿಯುಗ ಜನರಿಗೆ ಗೊತ್ತಾಗಲಿ ಅಂತೇಳಿ ಈ ಒಂದು ಸಾಹಿತ್ಯದ ಹಬ್ಬವನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನು ಅವ್ರು ಬಂದಾಗ ಇದಕ್ಕಿಂತ ವೈಭವಯುತವಾಗಿ ಚೆನ್ನಾಗಿ ಕಾರ್ಯ ನಾಡಿನ ಕನ್ನಡ ತೇರನ್ನು ಎಳೆಯೋಣ ಎಲ್ಲರೂ ಸೇರಿ. ಇತ್ತ ಎಲ್ಲರೂ ಗಮನ ಹರಿಸ್ಬೇಕು. ಎಲ್ಲರೂ ಈ ಕಡೆ ಸಾಹಿತ್ಯದ ಕಡೆ, ಸಾಹಿತ್ಯದ ಕೃಷಿ ಕಡೆ ಎಲ್ಲರೂ ಒಲವನ್ನು ತೋರಿಸಿದ್ರೆ ನಮ್ಮದು ಏನೋ ಒಂದು ದೊಡ್ಡ ಕೊಡುಗೆ, ಇತಿಹಾಸಗಳು ಉಳಿತವೆ ಅಕ್ಷರದಲ್ಲಿ. ಇವತ್ತಿನ ಟಿ ವಿ ಮಾಧ್ಯಮ ಮತ್ತು ಸೋಷಿಯಲ್ ಮಾಧ್ಯಮ ಮಧ್ಯೆ ನಮ್ಮ ಸಾಹಿತ್ಯ ಆಗಲೇ ಹೇಳಿದಾಗೆ ಕಡಿಮೆ ಕಡಿಮೆ ಆಗ್ತಾ ಇದೆ. ಅದನ್ನು ಇಂಥವ್ರ ಮೂಲಕ ನೋಡಿ, ಅವರು ಅವ್ರ ಮನೆಗೆ ಹೋಗಿದ್ವಿ ನಾವು, ಅವ್ರು ಮಾತಾಡ್ಸೋಕೆ ಹೋಗಿದ್ವಿ. ಹೀಗೆ ನಿಮ್ಮ ಸಾಹಿತ್ಯ ಸೆಲೆಕ್ಷನ್ ಆಗಿದೆ, ಆ ಪ್ರೈಸ್ ಬಂದರೆ ಹೇಗೆ ಅಂತೇಳಿ ಕೇಳಲಿಕ್ಕೋಸ್ಕರ ಅವರ ಒಂದು ನಾಲೆಡ್ಜು, ಅವರ ನೋಡಿ, ಅವರು ವೃತ್ತಿಯಲ್ಲಿ ವಕೀಲರಾದರೂ ಸಹ ಅವತ್ತು ಕೋರ್ಟಿಗೆ ರಜಾ ಹಾಕಿ ಈ ಸಾಹಿತ್ಯ ಕೃಷಿ ಬಗ್ಗೆ ಆ ಮಾಡಿದಂಥ ಅದು ಪೂರ್ತಿ ಅವರ ಸಾಹಿತ್ಯವನ್ನು ಜೋಡಿಸಿದ್ದಾರೆ ಮನೇಲಿ. ಆ ಒಂದು ಸರಸ್ವತಿಯ ಲೋಕನೇ ಅಲ್ಲಿ ಸ್ಥಾಪನೆ ಆಗಿದೆ ಅವ್ರ ಮನೇಲಿ. ಅವ್ರು ನೋಡಿ ಕಣ್ ತುಂಬಿಕೊಂಡು ನಾವು ಆನಂದಿಸಿದ್ದೀವಿ. ಅವ್ರು ಬಂದಾಗ ಇನ್ನೂ ಜೋರಾಗಿ ಆಚರಿಸೋಣ ಅಂತ ಹೇಳಿ ನೀವೆಲ್ಲ ಭಾಗವಹಿಸಿ.
ಲೇಖಕಿ, ಮುಖ್ಯವಾಗಿ ನಮ್ಮ Hassan ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾರ್ಗದರ್ಶಿ ಸಮಿತಿಯ ಸದಸ್ಯರಾದಂಥ ಶ್ರೀಮತಿ ಬಾನು ಮುಷ್ತಾಕ್ ಅವರು ಇವತ್ತು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಆ ಮೂಲಕ ಕನ್ನಡ ನಾಡಿಗೆ, ಕನ್ನಡ ಸಾರಸ್ವತ ಲೋಕಕ್ಕೆ ಒಂದು ಹೆಮ್ಮೆಯ ಕಿರೀಟವನ್ನ ಇಟ್ಟಿದ್ದಾರೆ. ಅವರು ನಮ್ಮವರು, ನಮ್ಮ ಜಿಲ್ಲೆಯವರು, ನಮ್ಮ ಪರಿಷತ್ತಿನ ಮಾರ್ಗದರ್ಶಿ ಸಮಿತಿ ಸದಸ್ಯರು ಅಂತಕ್ಕಂಥದ್ದು ನಮಗೆ ತುಂಬಾ ಹೆಮ್ಮೆಯ ಸಂಗತಿಯಾಗಿದೆ. ಆ, ಹಲವಾರು ಬಾರಿ ನಾವು ಪರಿಷತ್ತಿನ ಸದಸ್ಯರಾಗಿ ಅವರ ಮನೆಗೆ ಹೋಗಿದ್ದೇವೆ, ಅವರ ಸರಳ ನಡೆನುಡಿಯನ್ನ ಕಂಡಿದ್ದೇವೆ. ಅಂತಹ ಸರಳ ನಡೆನುಡಿಯ ವ್ಯಕ್ತಿತ್ವಕ್ಕೆ ಈಗ ಸಾರಸ್ವತ ಲೋಕದ ಅತಿ ದೊಡ್ಡ ಪ್ರಶಸ್ತಿ ತಂದಿದೆ. ಇದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮತ್ತು ಅವರಿಗೂ ಕೂಡ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮೇಡಮ್ರವ್ರಿಗೆ ಕನ್ನಡ ಸಾರಸ್ವತ ಲೋಕದ ಅತ್ಯುನ್ನತ ಪ್ರಶಸ್ತಿ ಬೂಕರ್ ಪ್ರಶಸ್ತಿ ಸಿಕ್ಕಿರೋದು ತುಂಬ ಸಂತೋಷದ ವಿಚಾರ. ಆ, ನಮ್ಮೂರಿನವರು, ನಮ್ಮ ಪಕ್ಕದ ಮನೆಯವರಿಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರೋದು ನಮ್ಮೆಲ್ಲರಿಗೂ ಕೂಡ ಬಹಳ ಹೆಮ್ಮೆ ಅಂತ ಅನಿಸುತ್ತೆ. ಈ ಕ್ಷಣವನ್ನ ನಾವೆಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದೇವೆ.
ಆತ್ಮೀಯರೇ ನಮಸ್ಕಾರ. ನನ್ನ ಹೆಸರು ಮಹೇಶ್ ಅಂತೇಳಿ. ನಾನು ಇಲ್ಲಿ ಹಾಸನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ನಮಗೆ ಇವತ್ತಿನ ದಿನ ಬಹಳ ಹೆಮ್ಮೆ ಪಡುವಂಥ ವಿಚಾರ ಏನಂತಂದರೆ, ಬಾನು ಮುಷ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿದೆ. ನಮ್ಮ ಜಿಲ್ಲೆಯವರು, ನಮ್ಮ ಹಾಸನದವರು ಅಂತೇಳಿ ನಮಗೆ ಬಹಳ ಅಂದರೆ ಬಹಳ ಹೆಮ್ಮೆ ಆಗ್ತದೆ. ನಮ್ಮ ಹಾಸನ ಇಡೀ ಜಿಲ್ಲೆಯವರಿಗೆ ಮತ್ತು ಇಡೀ ಕರ್ನಾಟಕದವರು ಕೂಡ ಒಂದು ಹೆಮ್ಮೆ ಪಡುವಂಥ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನಮಸ್ತೆ, ನನ್ನ ಹೆಸರು ಆಲ್ವಿನ್ ಅಂತ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಘಟಕ ಜಿಲ್ಲಾ ಉಪಾಧ್ಯಕ್ಷನಾಗಿದ್ದೀನಿ. ಈಗ ಏನೋ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ರಶಸ್ತಿ ನಮ್ಮ ಜಿಲ್ಲೆಯಲ್ಲಿ, ಅದರಲ್ಲೊಬ್ಬರು ಮಹಿಳೆಗೆ, ಅದರಲ್ಲೊಬ್ಬ ಮೈನಾರಿಟಿ ಕಮಿಟಿ ಮಹಿಳೆಗೆ ಸಿಕ್ಕಿದೆ ಅಂದರೆ ನಾವೆಲ್ಲ ಖುಷಿ ಪಡೋಂಥ ವಿಚಾರನೇ. ಅದರಲ್ಲಿ ನಮ್ಮ ಜಿಲ್ಲೆಯವರು ಹೆಮ್ಮೆ ಪಡೋಂಥ ವಿಚಾರ. ಇದಕ್ಕೆ ಅವ್ರಿಗೆ ತುಂಬ ಅಭಿನಂದನೆಯನ್ನು ನಾನು ಹೃತ್ಪೂರ್ವಕವಾಗಿ ಸಲ್ಲಿಸ್ತೇನೆ.
ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ಅತ್ಯಂತ ಹೆಮ್ಮೆಯ ವಿಷಯ ಆಗಿದ್ದು, ಅದು ಒಬ್ಬ ಮಹಿಳೆಯಾಗಿ ಅಷ್ಟೆಲ್ಲ ಕಥಾ ಸಂಕಲನಗಳನ್ನ ಬರೆದು ನಮ್ಮ ಒಂದು ಅವ್ರು ಹೇಳ್ಕೊಳಕ್ಕೆ ಆಗದಿರೋಷ್ಟಂತ ಅಮೂಲ್ಯವಾದಂತಹ ಕೊಡುಗೆನ ಕೊಟ್ಟಿದ್ದಾರೆ. ತುಂಬಾ ತುಂಬಾ ಖುಷಿ ಆಗ್ತಿದೆ. ಅಭಿನಂದನೆಗಳು ಮೇಡಮ್. ನಮ್ಮ ಈ Hassan ಜಿಲ್ಲೆಗೆ ಈ ಒಂದು ಗರಿಯನ್ನ ಮೂಡಿಸಿ ಎಲ್ಲೋ ಒಂದು ನಮ್ಮ Hassan ಜಿಲ್ಲೆಯ ಹೆಸರನ್ನ ಲಂಡನ್ನಲ್ಲಿ ಬರೋ ಥರ ಮಾಡೋದಕ್ಕೆ ನಿಮಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸಂತಸದ ವಿಷಯ.
ನಮ್ಮ Hassan ಜಿಲ್ಲೆಯ ಬಾನು ಮುಷ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಿರುವಂತಹದ್ದು ಹಾಸನಿಗರಾದ ನಮ್ಮೆಲ್ಲರಿಗೂ ಬಹಳ ಹೆಮ್ಮೆ ತರುವಂತಹ ವಿಚಾರ. ಇದು ಕೇವಲ ಹಾಸನಿಗರಿಗೆ ಮಾತ್ರ ಹೆಮ್ಮೆ ತರುವಂತಹ ವಿಚಾರ ಅಲ್ಲ, ಇಡೀ ರಾಜ್ಯಕ್ಕೆ ಪ್ರತಿಯೋರ್ವ ಕನ್ನಡಿಗನೂ ಕೂಡ ಖುಷಿ ಪಡುವಂತಹ ವಿಚಾರ, ಹೆಮ್ಮೆ ಪಡುವಂತಹ ವಿಚಾರ. ಆ ಬೂಕರ್ ಪ್ರಶಸ್ತಿ ಅನ್ನುವಂಥದ್ದು ನಮ್ಮ ನಾಡಿನ ಸಾಹಿತ್ಯದ ಕೀರ್ತಿ ಕಳಸಕ್ಕೆ ಒಂದು ಗರಿ ಸೇರ್ಪಡೆಯಾಗಿದೆ ಬಾನು ಮುಷ್ತಾಕ್ ಅವರ ಕಡೆಯಿಂದ. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಹೇಳ್ತಾ, ನಾನು ಸಹ Hassan ಜಿಲ್ಲೆಯವನು ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಇಂತಹ ಸಾಧಕರೊಟ್ಟು ಇರುವಂತಹ ಜಿಲ್ಲೆಯಲ್ಲಿ ನಾವುಗಳು ಇದೀವಿ ಅನ್ನೋದೇ ನಮ್ಮ ಹೆಮ್ಮೆ. ಅಭಿನಂದನೆಗಳು ಬಾನು ಮುಷ್ತಾಕ್ ಮೇಡಮ್ಗೆ.
ಬಾನು ಮುಷ್ತಾಕ್ ಮೇಡಮ್ಮು ಮತ್ತು ನಮ್ಮ ಒಡನಾಟ ಸಾಮಾನ್ಯವಾಗಿ ಒಂದು ಹತ್ತು ಹದಿನೈದು ವರ್ಷಗಳಿಂದ ಇದೆ. Hassan ಜಿಲ್ಲೆಯಲ್ಲಿ ಹಿರಿಯ ಬರಹಗಾರ್ತಿಯಾಗಿ, ನ್ಯಾಯವಾದಿಯಾಗಿ, ಯುವಕರಿಗೆ ಒಂದು ಸ್ಫೂರ್ತಿಯಾಗಿ, ನಮ್ಮ ನಡುವೆ ನಮಗೆಲ್ಲ ಒಂದು ಮಾರ್ಗದರ್ಶಕರಾಗಿ ಇದ್ದು, ಇದು ಈಗ ಅಂತಾರಾಷ್ಟ್ರೀಯ ಮಟ್ಟದ ಮನ್ನಣೆಯನ್ನು ನಮಗೆಲ್ಲ ತಂದುಕೊಟ್ಟಕ್ಕೆ ಖುಷಿ ಆಗ್ತಾ ಇದೆ. Hassan ಜಿಲ್ಲೆ ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶದ ಹೆಮ್ಮೆಯ ಸುಪುತ್ರಿ ಅನ್ನೋದಕ್ಕೆ ನಮಗೆ ಖುಷಿ ಆಗ್ತದೆ. ಅಂಥವ್ರ ಜೊತೆ ನಾವಿರ್ತಕ್ಕಂಥದ್ದು ಕೂಡ ನಮ್ಮ ಸೌಭಾಗ್ಯ ಅಂತಕ್ಕಂಥದ್ದನ್ನ ನಾವು ಬಯಸ್ತೀವಿ.
ಮುಷ್ತಾಕ್ ಮೇಡಮ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಿದ್ದು ತುಂಬಾ ಖುಷಿ ಆಯ್ತು. ಎಷ್ಟು ಅಂತ ಹೇಳಿದ್ರೆ, ನನಗೆ ಪ್ರಶಸ್ತಿ ಬಂದಷ್ಟು ನಾನು ಆ ಸುದ್ದಿ ಕೇಳಿದ ತಕ್ಷಣ ಸಂಭ್ರಮಿಸಿದೆ. ಯಾಕೆ ಅಂದ್ರೆ ನಾವು ತುಂಬಾ ದಿನಗಳಿಂದ ಅವ್ರ ಜೊತೆ ಆ, ಅವರನ್ನ ನೋಡಿದೀವಿ, ಅವ್ರ ಜೊತೆ ಮಾತಾಡಿದೀವಿ. ಅವರ ಸರಳತೆ, ಅವರ ಇದು ಆ, ಒಳ್ಳೆಯ ಸಂಸ್ಕಾರಯುತ ಹೆಣ್ಮಗಳವರು. ಅವರು ಹೆಣ್ಣು ದಿನ ಸ್ವಯಂವರ ಅಂತೇಳಿ ಒಂದು ಬುಕ್ಸ್ ಕೊಟ್ಟಿದ್ರು ನನ್ಗೆ. ಅದನ್ನ ಓದ್ದಾಗ್ಲೇ ನಾನು ಎಷ್ಟು ಚಂದ ಬರೀತಾರೆ ಮೇಡಮ್ ಅಂತ ಹೇಳಿ ಅನ್ಕೊಂಡಿದ್ದೆ. ಸರಿಯಾದವರಿಗೆ ಪ್ರಶಸ್ತಿ ಬಂದಿದೆ ಅಂತೇಳಿ ನನ್ಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಅದರಲ್ಲೂ ನಮ್ ಕನ್ನಡ ಭಾಷೆಗೆ, ಕನ್ನಡ ನಾಡಿಗೆ ಅವರು ಒಂದು ಗರಿ ಮೂಡಿಸಿದ್ದಾರೆ ಅಂತೇಳಿ ನಾನು ಹೇಳಕ್ ಬಯಸ್ತೀನಿ ಸರ್.
ಸಾಹಿತ್ಯ ವಲಯದಲ್ಲಿ ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಒಂದು ಬೂಕರ್ ಪ್ರಶಸ್ತಿ ಬಂದದ್ದು ಭಾರತದ ಸಂಭ್ರಮ. ಕನ್ನಡ ನಾಡು ಅಭಿಮಾನದಿಂದ ಬೀಗ್ತಾ ಇದೆ, ಆ ಪ್ರಶಸ್ತಿ ಕನ್ನಡಕ್ಕೆ ಬಂದಿದೆ ಅಂತ ಹೇಳಿ. ಆ ಮೂಲಕ ಕನ್ನಡ ಭಾಷೆಯ ಮುಕುಟಕ್ಕೆ ವಿಶ್ವದ ಒಂದು ಕಿರೀಟ ಪ್ರಾಪ್ತವಾಗಿದೆ ಅನ್ನುವಂತಹದ್ದು ನಮ್ಮೆಲ್ಲರ ಸಂಭ್ರಮದ ಸಂಗತಿ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವರು ನಮ್ಮ ಜೊತೆಯೇ ನಮ್ಮ ನಡುವೆ ಇದ್ದುಕೊಂಡು ಸಾರಸ್ವತ ಲೋಕದಲ್ಲಿ ಬಹಳ ಮೇರು ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರೀಮತಿ ಬಾನು ಮುಷ್ತಾಕ್ ಅವರು ತಮ್ಮೆಲ್ಲ ಅನುಭವವನ್ನು ಸಾಹಿತ್ಯ ಲೋಕದಲ್ಲಿ ಅಭಿವ್ಯಕ್ತಿಸಿ ಕನ್ನಡ ಸಾಹಿತ್ಯಕ್ಕೆ ಒಂದು ಗಟ್ಟಿತನವನ್ನ ತಂದುಕೊಟ್ಟಂತ ಶ್ರೀಮತಿ ಬಾನು ಮುಷ್ತಾಕ್ ಅವರು ತಮ್ಮ ಕೃತಿಗೆ ಬೂಕರ್ ಪ್ರಶಸ್ತಿಯನ್ನ ಗಳಿಸಿಕೊಳ್ಳೋದ್ರ ಮೂಲಕ ಕನ್ನಡಕ್ಕೊಂದು ವಿಶ್ವಮಾನ್ಯತೆಯನ್ನ ದೊರಕಿಸಿಕೊಟ್ರು ಅನ್ನುವಂಥದ್ದು ಕನ್ನಡಿಗರ ಒಂದು ಅಭಿಮಾನದ ಸಂಗತಿ. ಅವರಿಗೆ Hassan ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತುಂಬಾ ಸಂಭ್ರಮದಿಂದ, ಅಭಿಮಾನದಿಂದ ಆದರಣೀಯವಾದ ಅಭಿನಂದನೆಗಳನ್ನು ಸಲ್ಲಿಸ್ತದೆ. ಅವರು ಇನ್ನೂ ನಮ್ಮ ನಾಡಿಗೆ ಬಂದಿಲ್ಲ. ಅವರು ಬಂದ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಅವರಿಗೆ ಒಂದು ಆ, ದೊಡ್ಡ ಪ್ರಮಾಣದ ಅಭಿನಂದನಾ ಸಮಾರಂಭವನ್ನು ಇಟ್ಕೋಬೇಕು ಅನ್ನುವಂಥ ಆಶೆ ಇದೆ. ಇವತ್ತು ಅವರ ಪತಿ ಶ್ರೀ ಮುಷ್ತಾಕ್ ಅವರು ನಮ್ಮೊಟ್ಟಿಗಿದ್ದಾರೆ ನಮ್ಮ ಸಂಭ್ರಮವನ್ನು ಹಂಚಿಕೊಳ್ಳಿಕ್ಕೆ. ಅವರು ನಮ್ಮ ಸಂಭ್ರಮವನ್ನ ಹೆಚ್ಚಿಸಬೇಕು ಅಂತ ಹೇಳಿ ಈ ಕೇಕ್ ಕಟ್ ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ.